ನಮಗೆಲ್ಲರಿಗೂ ಕಾಣಬಹುದು, ಗುರುಗಳ ದರ್ಶನ ಪ್ರತಿನಿತ್ಯ ಇರುತ್ತಲ್ಲ, ಇದರಲ್ಲೇನು ವಿಶೇಷ ಅಂತ. ಆದರೆ ಗುರುಗಳ ಒಂದು ಆಹ್ನಿಕ ದರ್ಶನ, ಸನ್ಯಾಸಿಗಳು ಮಾಡುವಂತಹ ಅನುಷ್ಠಾನವನ್ನು ಆಹ್ನಿಕ ಎಂಬುವಂತಹ ಪದದಿಂದ ಉಪಯೋಗಿಸುವಂತಹ ಪದ್ಧತಿ ನಮ್ಮಲ್ಲಿದೆ. ಗುರುಗಳವರು ಪ್ರತಿನಿತ್ಯ ಪ್ರಾತಃ ಕಾಲ, ಮಧ್ಯಾಹ್ನ ಮತ್ತು ಸಾಯಂಕಾಲ ತ್ರಿಕಾಲಗಳಲ್ಲೂ ಸಹ ತಮ್ಮ ಆಹ್ನಿಕ ಅನುಷ್ಠಾನಗಳನ್ನು ನೆರವೇರಿಸುತ್ತಾರೆ. ಅದರಲ್ಲಿ ಗುರುಗಳ ವರ್ಧಂತಿಯ ಒಂದು ಶುಭ ಸಂದರ್ಭದಲ್ಲಿ ಪ್ರಾತಃ ಕಾಲದಲ್ಲಿ ಗುರುಗಳು ನೆರವೇರಿಸುವಂತಹ ಆಹ್ನಿಕ ದರ್ಶನವನ್ನು ಭಕ್ತಜನರೆಲ್ಲರೂ ಮಾಡಿ ಕೃತಾರ್ಥರಾಗುವಂತಹ ಒಂದು ಯೋಗ ಒದಗಿ ಬರುತ್ತೆ. ಈ ಆಹ್ನಿಕ ದರ್ಶನದಲ್ಲಿ ಗುರುಗಳು ಯಾರ ಹತ್ತಿರವೂ ಸಹ ಮಾತನಾಡುವುದಿಲ್ಲ. ಕೇವಲ ತಮಗೆ ವಿಹಿತವಾದಂತಹ ಪ್ರಣವ ಮಂತ್ರ ಜಪವನ್ನು ಮಾಡುತ್ತಾ ಇರುತ್ತಾರೆ. ಆದರೆ ಶಿಷ್ಯರು ಆ ಗುರುಗಳು ಮೌನವಾಗಿದ್ದರೂ ಸಹ ಅವರ ದರ್ಶನವನ್ನು ಮಾಡಿ ಕೃತಾರ್ಥರಾಗುತ್ತಾರೆ. ಈ ಸಂದರ್ಭದಲ್ಲಿ ನಾವು ಭಗವತ್ಪಾದರು ರಚಿಸಿರುವಂತಹ ಒಂದು ಶ್ಲೋಕದ ಅರ್ಥವನ್ನು ಸಹ ಅನುಸಂಧಾನ ಮಾಡಬಹುದು. ಚಿತ್ರಂ ವಟತರೋರ್ಮೂಲೆ ವೃದ್ಧಾ ಶಿಷ್ಯ ಗುರುರ್ಯುವ ಗುರೋಸ್ತು ಮೌನಂ ವ್ಯಾಖ್ಯಾನಂ ಅಂತ. ಅಂದರೆ ಆ ಶ್ಲೋಕದ ಉತ್ತರ ಪಂಕ್ತಿಯನ್ನು ನಾವು ಅನುಸಂಧಾನ ಮಾಡಬಹುದು. ಗುರೋಸ್ತು ಮೌನಂ ವ್ಯಾಖ್ಯಾನಂ ಎಂಬುದಾಗಿ. ಗುರುಗಳು ಮೌನವಾಗಿದ್ದು ಭಕ್ತರನ್ನು ಅನುಗ್ರಹಿಸುತ್ತಾರೆ ತಾವು ಮಂತ್ರ ಜಪವನ್ನು ಮಾಡುತ್ತಾ. ಶಿಷ್ಯರು ಅದನ್ನು ನೋಡಿ ಛಿನ್ನ ಸಂಶಯಾಹ, ಇವರು ಸಂಶಯ ತಮ್ಮ ಒಂದು ಯಾವ ಕ್ಲೇಶಗಳುಂಟೋ ಅದರಿಂದ ನಿರ್ಮುಕ್ತರಾಗಿ ಗುರುಗಳ ಒಂದು ದರ್ಶನವಾಯಿತು ಎಂಬುವಂತಹ ಒಂದು ಅಲೌಕಿಕವಾದಂತಹ ಆನಂದದ ಅನುಭೂತಿಯನ್ನು ಪಡೆಯುತ್ತಾರೆ. ಅದನ್ನು ನಾವು ಹೇಳುವುದಕ್ಕಿಂತ ಅದನ್ನು ಗುರುಗಳ ದರ್ಶನವನ್ನು ಪಡೆದಾಗಲೇ ನಮಗೆ ಒಂದು ಆನಂದದ ಅನುಭವವಾಗುತ್ತೆ.